ಹಲೋ ಮಾಯಾ ಬಜಾರ್ ನೋಡಿ. ಇಲ್ಲಿ ಅರಮನೆಗೆ ಸಂಬಂಧಪಟ್ಟ ಕಚೇರಿಗಳು ಇರುವ ಕಡೆ ಒಂದು ಒಳದಾರಿಗೆ ಹೋಗುವ ದಾರಿಯುಂಟು.
గ్యాస్ మాత్రం తీసుకొని తాగమంట ఎలా ఇంకా గ్యాస్ మాత్రం అయిపోయిందని ಹ್ಞೂ పైపు
ಅದು ಬಹಳ ಸಮಯದಿಂದ ಅವಸ್ಥೆ ಇದೆ. ಇದನ್ನು ಇಳಿಯಬೇಕಾದರೆ ಒಂದೂವರೆ ಅಡಿ ಹಳ್ಳಕ್ಕೆ ಇಳಿದು ಹೋಗಬೇಕು. ಈ ರೀತಿ ಹೋಗುವಾಗ ತಲೆಗೆ ಪೆಟ್ಟು ಬೀಳುವ ರೀತಿ ಇದರ ಟಾಪ್ಗಳು ಬಂದಿರುತ್ತದೆ.
మామూలు
ಇದರ ಅನ್ನು ದಾಟಿ ಹೋಗಲು ಬಹಳ ಅನಾನುಕೂಲವಾಗಿದೆ. ಈ ಚಿತ್ರದಲ್ಲಿ ಗಮನಿಸಿದರೆ ಒಂದೂವರೆ ಅಡಿ ಕೆಳಗೆ ಇಳಿಯುವ ಮತ್ತು ಆಳ ಇರುವುದನ್ನು ಗಮನಿಸಬಹುದು. ಇದು ಕಾವೇರಿ ಗ್ರಾ
నువ్వు మీ నాయనకి ఏమి చెప్పొద్దు.
ಪ್ರಾಧಿಕಾರದ ಆಗಿರುತ್ತದೆ.